ಇದನ್ನೀಗ ಈ ಮಾಲೆ ಹಾಕುದಂದ್ರೆ ಒಂದು ಪದ್ಧತಿ ಅಂದ್ರೆ ಯಾಕೆ ಬಂತು ಅಂತ ಇದು?
ಅಂದರೆ ಹೈಯೆಸ್ಟ್ ಅಂದರೆ 50,000ದ್ದು ಮಾಡಿದ್ದೇನೆ.
ಆ ನೋಟನ್ನು ನಾವೀಗ ಯೂಸ್ ಮಾಡ್ಲಿಕ್ಕೆ ಯೂಸ್ ಮಾಡ್ತಾರೆ ಅದನ್ನು.
ಯೂಸ್ ಮಾಡಲಿಕ್ಕೆ ಆಗ್ತದೆ ಅವರ ಫ್ರೆಂಡ್ ಸರ್ಕಲಲ್ಲಿ.
ಹಾಂ
ಮತ್ತು ನಮ್ಮದು ಅಣ್ಣ ಇದ್ದಾರೆ, ಅವ್ರ ಹತ್ರ ಎಲ್ಲ ಕೇಳಿ ಸ್ವಲ್ಪ ಹಣ ಕೊಡಿ, ನಾನು dasara ಆದಮೇಲೆ ನಿಮಗೆ ಕೊಡ್ತೇನೆ.
ಹಾಂ ಹಾಂ ಹಾಂ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಸಂಚಲನ ಮಾಧ್ಯಮಕ್ಕೆ ಸ್ವಾಗತ. ನಾನು ದೀಪಕ್ ಹೊಸ್ಮಠ. ವೀಕ್ಷಕರೇ, ನಾವಿವತ್ತು ಮಂಗಳೂರಿನ ಉಳ್ಳಾಲಕ್ಕೆ ಬಂದಿದ್ದೇವೆ. ಇಲ್ಲಿ ರಕ್ಷಿತ್ ಎಂಬ ಯುವಕ ತನ್ನ ಬಾಲ್ಯದಲ್ಲಿ ಈ ಎಲೆಗಳನ್ನೆಲ್ಲ ಜೋಡಿಸಿ ಅದರಿಂದ ಒಂದು ಮಾಲೆ ತಯಾರಿಸಿ ಅದರಲ್ಲಿ ಒಂದು ಮಾಲೆ ತಯಾರಿಸಿ ಒಂದು ಖುಷಿ ಕಾಣ್ತಿದ್ದ ಯುವಕ ಈಗ ಸದ್ಯಕ್ಕೆ ಇಲ್ಲಿ ನೋಟಿನ ಮಾಲೆಯನ್ನು ತಯಾರಿಸಿ ಇಲ್ಲಿನ ಹಲವಾರು ದಕ್ಷಿಣ ಕನ್ನಡ, ಉಡುಪಿ, ಈತ ಕಾಸರಗೋಡು ಈ ಮೂರು ಜಿಲ್ಲೆಗಳಿಗೆ ಸಹಿತ ಹಲವೆಡೆ ಈ ನೋಟಿನ ಮಾಲೆಯನ್ನು ತಯಾರಿಸಿ ಎಲ್ಲ ವಿತರಿಸ್ತಾ ಇದ್ದಾರೆ. ಅಂದರೆ ಈಗ ದಕ್ಷಿಣ ಕನ್ನಡ ಈ ಕರಾವಳಿ ಅಂತ ಹೇಳಿದರೆ ಇಲ್ಲಿ ಹುಲಿವೇಷ, ಈ ಅಷ್ಟಮಿ ಅಥವಾ ಗಣೇಶೋತ್ಸವ ಅಥವಾ ಇಲ್ಲಿ navaratri ಈ ಇಂಥ ಒಂದು ಸಂಭ್ರಮದ ಸಂದರ್ಭದಲ್ಲಿ ಹುಲಿವೇಷ ತಂಡಗಳು ಹೆಚ್ಚಾಗಿ ಈ ಇಂಥ ಒಂದು ನೋಟಿನ ಮಾಲೆಯನ್ನು ಇಲ್ಲಿ ಈಗ ತಯಾರಿಸಿಟ್ಟಿದ್ದಾರೆ. ನೋಟಿನ ಮಾಲೆಯನ್ನು ಈ ಹುಲಿ ವೇಷಧಾರಿಗಳಿಗೆ ಹಾಕ್ತಾರೆ. ಈ ನೋಟಿನ ಮಾಲೆಯ ವಿಶೇಷತೆ ಏನು ಹಾಗೂ ಇದನ್ನು ಹೇಗೆ ಇಲ್ಲಿ ತಯಾರಿಸ್ತಾರೆ, ಜೊತೆಗೆ ಹೇಗೆ ಅವರೊಂದು ಅಭ್ಯಾಸ ನಡೆಸಿದ್ರು, ಹೇಗೆ ತಯಾರಿಸ್ತಾ ಇದ್ದಾರೆ, ಜೊತೆಗೆ ಇಲ್ಲಿ ಯಾರೆಲ್ಲ ಇವರಿಗೆ ಸಹಕರಿಸ್ತಾ ಇದ್ದಾರೆ ಹಾಗೂ ಈ ನೋಟಿನ ಮಾಲೆ ಹಿಂದಿನ ಕಥೆ ಏನು, ಎಲ್ಲ ವಿಚಾರವನ್ನು ನಾವು ಅವರೊಂದಿಗೆ ಇವತ್ತು ಕೇಳಿ ತಿಳಿಯೋಣ. ಸ್ವಾಗತ ನಿಮಗೆ ಮಂಗಳೂರಿನ ಉಳ್ಳಾಲಕ್ಕೆ, ಸಂಚಲನದ ಹೊಸ ವಿಷಯಕ್ಕೆ. ವೀಕ್ಷಕರೇ, ಈಗ ಈ ನೋಟಿನ ಮಾಲೆಯನ್ನು ಏನು ಮಾಡ್ತಾ ಇದ್ದಾರೆ ಅವರು ನಮ್ಮೊಂದಿಗೆ ಇದ್ದಾರೆ. ಈಗ ಅವ್ರನ್ನೆಲ್ಲ ಮಾತಾಡಿಸುವ. ಈಗ ಈ ನೋಟಿನ ಮಾಲೆ ಯಾಕೆ ಮಾಡ್ತಾರೆ ಹಾಗೂ ಈ ಹುಲಿವೇಷದ ಸಂದರ್ಭದಲ್ಲಿ ಈ ಎಷ್ಟು ಇದು ಪ್ರಾಮುಖ್ಯತೆ ಪಡೆದಿದೆ, ಎಲ್ಲ ವಿಚಾರನ ಅವರೊಂದಿಗೆ ಕೇಳಿ ತಿಳಿಯೋಣ ನಾವೀಗ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ, ನಮಸ್ತೆ.
ಈಗ ಈ ನೋಟಿನ ಮಾಲೆ ಮಾಡೋದು ಇದೊಂದು ಕೆಲಸವನ್ನು ನೀವು ಒಂದು ಎಷ್ಟು ಸಮಯದಿಂದ ಮಾಡ್ತಾ ಇದ್ದೀರಿ ಅಂತ?
ನಾನಂದರೆ ಇದೊಂದು 4 ವರ್ಷದಿಂದ, 4-5 ವರ್ಷದಿಂದ ಮಾಡ್ತಿದ್ದೇನೆ.
ಹಾಂ,
ಹಾಗೆ ಈಗ ಮಾಲೆಗೆ ಅಂದರೆ ಬೇಡಿಕೆ ಆಗಿದೆ.
ಬೇಡಿಕೆ ಜಾಸ್ತಿ ಇದೆ.
ಹಾಂ, ಹಾಗೆ
ಹಾಂ, ಈಗ ಅಷ್ಟಮಿಯಿಂದ ಅಷ್ಟಮಿ ಬಂದ ನಂತರ ಜಾಸ್ತಿ ಆಗುದು ಅಂದರೆ ಈಗ navaratri ಸಂದರ್ಭದಲ್ಲಿ ಹಾಂ ಹಾಂ ಆರ್ಡರ್ ಎಲ್ಲ ಜಾಸ್ತಿ ಇರ್ತದೆ.
navaratri ಸಮಯ ಜಾಸ್ತಿ ಹೋಗ್ತದೆ, ಆರ್ಡರ್ ಜಾಸ್ತಿ ಬರ್ತದೆ.
ಹಾಂ, ಸೊ ಒಂದು ಎಷ್ಟು ಕೆಲಸ ನಿಮಗೆ ಸಿಗ್ತದೆ ಅಂದರೆ ಇದರಲ್ಲಿ?
ಇದರಂದರೆ ಇದು ನಾವು ಬೆಳಗ್ಗೆಯಿಂದ ಮಾಡ್ತಾ ಇರ್ತೇನೆ.
ಹಾಂ
ನನ್ನದು ಖಾಸಗಿ ವರ್ಕಾಗಿ, ಸೊ ಇದರಲ್ಲಿ ಸ್ವಲ್ಪ ಸಮಯ ಸಿಗ್ತದೆ ಮಾಡಲಿಕ್ಕೆ ನನಗೆ.
ಹಾಂ ಮಾಡಲಿಕ್ಕೆ ಸಿಗ್ತದೆ. ಬೇರೆ ಏನಾದರೂ ವರ್ಕ್ ಮಾಡ್ತಾ ಇಲ್ಲ ನೀವು ಈಗ?
ಖಾಸಗಿ ವರ್ಕ್ ಮಾಡ್ತಿದ್ದೇನೆ.
ಹೌದಾ?
ಹಾಂ ಹಾಂ, ಕಂಪ್ನಿಯಲ್ಲಿ ವರ್ಕ್ ಮಾಡಿ.
ಖಾಸಗಿ ಕಂಪನಿಯಲ್ಲಿದ್ದೀರಾ?
ಹಾಂ
ಕಂಪನಿಯಲ್ಲಿದ್ದೀರಾ, ಓಕೆ. ಇದಕ್ಕೆ ಈಗ ಬಿಡುವೆಲ್ಲ ಸಿಗ್ತದಂದ್ರೆ ಈಗ ಮಾಡಲಿಕ್ಕೆ?
ಹಾಂ, ಸಿಗ್ತದೆ.
ಹಾಂ ಹಾಂ
ಸಂಜೆ ಹೊತ್ತು ಮತ್ತು ಮನೆಯವರು ತುಂಬ ಹೆಲ್ಪ್ ಮಾಡ್ತಾರೆ, ಫ್ಯಾಮಿಲಿ ತುಂಬ ಹೆಲ್ಪ್ ಮಾಡ್ತಾರೆ ಇದಕ್ಕೆ ಮಾಡಲಿಕ್ಕೆ.
ಹಾಂ. ಈಗ ಅಂದರೆ ಸಣ್ಣ ಪ್ರಾಯದಲ್ಲಿ ಇದೊಂದು ಹವ್ಯಾಸ ಇತ್ತ ಈ ಥರ ಏನಾದರೂ ಮಾಡೋದು ಈ ಥರದ್ದೆಲ್ಲ?
ಅಂದರೆ ನೋಡ್ತಿದ್ದೆ ನಾನು ಮಾಡಬೇಕಂತ ಒಂದು 4-5 ವರ್ಷದ ಮುಂಚೆ ನನಗೆ ಆದದ್ದು ಮಾಡಬೇಕಂತ, ಹೀಗೆ ನೋಡ್ರಿ ಕಂಟಿನ್ಯೂ ಮಾಡ್ತಿದ್ದೇನೆ.
ಹ್ಞೂ ಹಾಂ, ಅದೊಂದು. ಹಾಂ, ಈಗ 4-5 ವರ್ಷದಿಂದ ನೀವು ಇದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀರಿ. ಈಗ ಅಂದ್ರೆ ಎಲ್ಲಿಂದ ಎಲ್ಲ ಆರ್ಡರ್ ಎಲ್ಲ ಬರ್ತದೆ ನಿಮಗೀಗ?
ನನಗೆ ಅಂದರೆ ಈ ಕಡೆಯಿಂದ ಕುಂಬ್ಳೆ, ಕಾಸರಗೋಡು, ಮಂಜೇಶ್ವರ, ಮಧೂರು ಆ ಕಡೆ, ಮತ್ತು ಈ ಕಡೆಯಿಂದ ಬ್ಯಾಂಗ್ಳೂರು, ಮೈಸೂರು, ಮತ್ತು ಪುತ್ತೂರು, ಉಡುಪಿ, ಕುಮಟಾ, ಕುಂದಾಪುರ, ಬ್ರಹ್ಮಾವರ, ಮುಂಬೈಗೆ ಸಹ ಹೋಗ್ತದೆ.
ಹ್ಞೂ ಹಾಂ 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 ಹಾಂ, ಈ ಥರ ಎಲ್ಲ ಎಲ್ಲ ಕಡೆಗಳಿಂದ ಬರ್ತದೆ. ಹಾಂ, ಇಲ್ಲಿಂದ ಕಳಿಸ್ತೀರಲ್ಲ?
ಗಣಪತಿಗೆ ಹೋಗಿದೆ ಮುಂಬೈದು.
ಹೌದಾ? ಹಾಂ ಹಾಂ. ಈಗ ಗಣಪತಿ ಅಥವಾ ಈ ಥರ ಅಷ್ಟಮಿ ಅಥವಾ ಈಗ navaratri ಹುಲಿವೇಷ ಈ ಸಮಯದಲ್ಲಿ ಮಾತ್ರ ಇದಕ್ಕೆ ಬೇಡಿಕೆ ಹೆಚ್ಚಿರ್ತದೆ ಅಲ್ಲ, ಬೇರೆ ಒಂದು ಸಮಯದಲ್ಲೂ ಇದಕ್ಕೆ ಬೇಡಿಕೆ ಹೆಚ್ಚಿರ್ತದೆ?
ಇಲ್ಲ, ನಮ್ಮ ಅಂದರೆ ಮನೆಯಲ್ಲಿ ಯಾವಾಗ ಸಹ ಮಾಲೆ ಇರ್ತದೆ.
ಹಾಂ,
ಮದುವೆ ಸಮಾರಂಭಕ್ಕೆ ಕೊಂಡೋಗ್ತಾರೆ, ಬರ್ತ್ಡೇ ಫಂಕ್ಷನ್ಗೆ ಕೊಂಡೋಗ್ತಾರೆ ಮಕ್ಕಳಿಗೆ ಹಾಕಲಿಕ್ಕೆ, ಮತ್ತು ಮುಸ್ಲಿಮ್ನವರು ಸುನ್ನತ್ಗೆ ಕೊಂಡೋಗ್ತಾರೆ,
ಮದುವೆ ಸಮಾರಂಭ ಕೂಡ ಈ ಮಾಲೆಯನ್ನು ಹಾಕ್ತಾರಲ್ಲ. ಹಾಂ ಹಾಂ, ಎಲ್ಲ ಮುಸ್ಲಿಂ ಸಮುದಾಯ ಕೂಡ ಇಲ್ಲಿಂದ ನಿಮ್ಮಿಂದ ಪರ್ಚೇಸ್ ಮಾಡ್ತಾರಲ್ಲ.
ಕೊಂಡೋಗ್ತಾರೆ, ಮಾಡ್ತಾರೆ.
ಇದನ್ನೀಗ ಈ ಮಾಲೆ ಹಾಕುದಂದ್ರೆ ಒಂದು ಪದ್ಧತಿ ಅಂದ್ರೆ ಯಾಕೆ ಬಂತು ಅಂತ ಈ ಥರ ಹೇಳುದಿದ್ರೆ?
ಪದ್ಧತಿ ಅಂದರೆ ಈಗ ಇದು ಹೈಯೆಸ್ಟ್ ಆಗಿ ಹುಳಿಯಶಕ್ಕೆ ಹಾಕುದು ಮೇಯ್ನಾಗಿ.
ಹಾಂ, ಹುಲಿ ವೇಷಕ್ಕೆ ಅದೇ ಅದೇ. ಹಾಂ ಹಾಂ
ಹುಳಿಯಶಕ್ಕೆ ಅಂದರೆ ಈಗ ನಮ್ಮ ಒಂದು ಫ್ರೆಂಡ್ ಸರ್ಕಲ್ನಲ್ಲಿ ಯಾರಾದರೂ ಒಂದು ಹುಳಿ ಹಾಕಿದರೆ ಅದಕ್ಕೆ ಹಾಕ್ತಾರೆ.
ಹಾಂ ಹಾಂ ಹಾಂ
ಅಂದರೆ ಫ್ರೆಂಡ್ ಸರ್ಕಲ್ನಲ್ಲಿ ಅವನದ್ದು ಕುಣಿತ ಒಳ್ಳೆ ಇದ್ದರೆ, ಹಾಗೂ ಅವನೊಂದು ಅಕ್ಕಿ ಮುಡಿ ಎಸೆದರೆ, ಮತ್ತು ಅವನು ತುಂಬ ಪಲ್ಟಿ ಆ ಟೈಪೆಲ್ಲ ಮಾಡಿದ ಒಂದು ಚುರುಕಾಗಿದ್ದ ಹುಳಿಯಶಕ್ಕೆ ಫ್ರೆಂಡ್ಸ್ನವರು ಸೇರಿ ಅಥವಾ ಗ್ರೂಪ್ನವರು ಸೇರಿ ಒಂದು ಹಾರ ಅಂತ ಹಾಕ್ತಾರೆ.
ಹಾಂ ಹಾಂ ಒಂದು ಏನಾದರೂ ಒಂದು ತಾಳಿಮೆಲ್ಲ ನಡೆಸಿದ್ರಲ್ಲ. ಹಾಂ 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 ಹಾಂ. ಇದಕ್ಕೊಂದು ಈ ಥರ ಈಗ ಈ ಮಾಲೆ ನೀವೀಗ ಇಲ್ಲಿ ತಯಾರಿಸ್ತಾರಲ್ಲ, ಇದಕ್ಕೇನಾದರೂ ಒಂದು ಬೇರೆ ಕ್ರಮ ಏನಾದರೂ ಇದೆಯಾ? ಅಂದ್ರೆ ಮೊದಲು ಪೂಜೆ ಈ ಥರದ್ದು ಏನಾದರೂ ಮಾಡಲಿಕ್ಕೆ ಇದೆಯಾ ಅಂದ್ರೆ?
ಪೂಜೆ ಅಂತ ಏನಿಲ್ಲ, ದೇವರನ್ನು ಎಲ್ಲ ಇದು ಮನೆ ಇರುವುದು ಇದಂದರೆ ನಮ್ಮ ಹಣವನ್ನು ನಾವು ಲಕ್ಷ್ಮಿಯಾಗಿ ಪೂಜಿಸ್ತೇವೆ.
ಹಾಂ ಹಾಂ
ಸೊ ಹಾಗೆ ನಮಗೆ ಇಡಲಿಕ್ಕೆ ಸಹ ನಾವು ಕೆಲವು ನೆಲದಲ್ಲಿ ಇಡ್ತೇವೆ.
ಹಾಂ.
ಸೊ ದೇವರನ್ನು
ಅಂದರೆ ಇಷ್ಟು ಹಣವನ್ನು ಒಂದು ಹಿಡಿಬೇಕಿದ್ರೆ, ಇದು ಇಷ್ಟು ಹಣದಿಂದ ಒಂದು ಈ ಥರದ್ದೊಂದು ಮಾಡಬೇಕಿದ್ರೆ ಇದೊಂದು ಕಲೆ. ಈ ಕಲೆಯನ್ನು ಮಾಡಬೇಕಿದ್ರೆ ಏನಾದರೂ ಒಂದು ಶಕ್ತಿಯಿಂದ ಈ ಥರ ಒಂದು ಬೇಕಲ್ಲ, ಅದಕ್ಕೆ ಏನಾದರೂ ಪೂಜೆ ಏನಾದರೂ ಈ ಥರ ಎಲ್ಲ ಮಾಡ್ತೀರಾ ಅಂತ ಕೇಳಿದೆ ನಾನು.
ಹೌದು, ದೇವರದೊಂದು ಆಶೀರ್ವಾದದಿಂದ ಮಾಡಿದಷ್ಟೇ.
ಹಾಂ ಹಾಂ. ಈಗ ಕೊಡೋದಿದ್ರೆ ಹೇಗೆ ಕೊಡೋದಂದ್ರೆ, ಈಗ ಎಷ್ಟು ರೂಪಾಯಿ ಇದೆ ಈಗೊಂದು ಈ ಥರ ಎಲ್ಲ ನೋಟ್ ಮಾಡ್ತೀವಿ, ಇದರಲ್ಲಿ ಈ ಥರ ಎಲ್ಲ ಮಾಲೆ ಮಾಡ್ತೀರಿ, ಇದರಲ್ಲಿ ಒಂದು ಎಷ್ಟು ಅಮೌಂಟ್ ಎಲ್ಲ ಇರ್ತದೆ ಈಗ ಮಾಡೋದಿದ್ರೆ?
ಅಂದರೆ ಒಂದು ಮಾಲೆ ನಮಗೆ 350ಯಿಂದ ಸ್ಟಾರ್ಟ್ ಆಗ್ತದೆ.
350 ಅಂದರೆ?
350ಯಿಂದ ಅದಕ್ಕೆ ಮೇಕಿಂಗ್ ಚಾರ್ಜ್ 150, 200 ಹಾಗೆಲ್ಲ.
ಹಾಂ ಹಾಂ ಹಾಂ
ಅಂದರೆ ಈಗ 1000 ಮಾಲೆ ಒಂದು 2-3 ಡಿಸೈನ್ ಇರ್ತದೆ.
ಹಾಂ ಹಾಂ
ಅದು ಡಿಸೈನ್ಗೆ ತಕ್ಕ ಚಾರ್ಜ್ ತೆಗೆಯುವುದು.
ಹ್ಞೂ ಹ್ಞೂ
ಸಿಂಪಲ್ ಆದರೆ 200, ಅದೇ ಸ್ವಲ್ಪ ಡಿಸೈನ್ ಆದರೆ 250 ಹಾಗೆ.
ಹಾಂ ಹಾಂ
ಈಗ 2000 ಮಾಲೆ ಒಂದು 6-7 ಡಿಸೈನ್ ಇದೆ, ಅದು ಡಿಸೈನ್ಗೆ ತಕ್ಕ ಮಾಡಿ
ಹಾಂ. ಅಂದರೆ ಬೇರೆ ಬೇರೆ ವಿನ್ಯಾಸ ಮಾಡಿದರೆ ಅದರಲ್ಲಿ ಒಂದು ನಿಮಗೆ ಅದಕ್ಕೊಂದು ಚಾರ್ಜಸ್ ಬೇರೆ ಇರ್ತದೆ.
ಚಾರ್ಜಸ್ ಬೇರೆ.
ಇಲ್ಲಿವರೆಗೆ ಒಂದು ಎಷ್ಟು ಮೊತ್ತದೊಂದು ಮಾಡಿದ್ದೀರಿ ಅಂದ್ರೆ ಈಗ?
ಅಂದರೆ ಹೈಯೆಸ್ಟ್ ಅಂದರೆ 50,000ದ್ದು ಮಾಡಿದ್ದೇನೆ.
50,000.
ಹಾಗೆ ಡಾಲರ್ದು ಮಾಡಿದ್ದೇನೆ, ಅಮೆರಿಕನ್ ಡಾಲರ್.
ಹಾಂ
ಲಾಸ್ಟ್ ಇಯರ್ dasaraಕ್ಕೆ ಅಮೆರಿಕನ್ ಡಾಲರ್ ಮಾಡಿದ್ದೇನೆ.
ಹಾಂ ಹಾಂ. ಅದೆಲ್ಲ ಅಮೌಂಟ್ ಎಲ್ಲ ನಿಮಗೆ ಪರಿಚಯ ಅಲ್ಲಿಂದ ಹೇಗೆ ತರೋದು ನೀವು ಅಂದರೆ ಈಗ?
ಹಾಗೆ ಅಮೆರಿಕನ್ ಡಾಲರ್ ಅಂದರೆ ಪರಿಚಯಸ್ಥರು ಅವರ ಫ್ರೆಂಡ್ಸ್ಗೆ ಹಾಕ್ಲಿಕ್ಕೆ ಅಂತ ಅವರೇ ಕಳಿಸಿಕೊಟ್ಟಿದ್ದಾರೆ.
ಹಾಂ, ಪರಿಚಯಸ್ಥರು. ಹಾಂ, ಕಳಿಸಿ ಕೊಡ್ತಾರೆ ಅಲ್ಲಿಂದ. ಹಾಂ ಹಾಂ
ಕಳಿಸಿಕೊಟ್ರು, ಯಾವ ಡಿಸೈನ್ ಬೇಕಂತ ಅವರು ಹೇಳಿದರು, ಸೊ ಅದನ್ನೇ ಮಾಡಿಕೊಟ್ಟೆವು.
ಹಾಂ ಹಾಂ. ಈಗ ಈ ಕಸ್ಟಮರ್ ಯಾರಾದ್ರು ಬರ್ತಾರಲ್ಲ, ಅವರೀಗ ನಮಗೆ ಇಂಥದ್ದೇ ಡಿಸೈನ್ ಬೇಕಾ ಆ ಥರ ಹೇಳ್ತಾರಲ್ಲ, ನಿಮಗೆ ಒಂದು ಇಷ್ಟ ಬಂದ ಡಿಸೈನ್ ನೀವೊಂದು ಅವರಿಗೊಂದು ಹೇಳ್ತೀರಾ ಈ ಥರ ಮಾಡುವನ ಅಂತ?
ಹೌದು. ಅಲ್ಲ, ನಮ್ಮ ಮನೇಲಿ ಅಂದರೆ ತುಂಬ ಥರ ಡಿಸೈನ್ ಇರ್ತದೆ.
ಹ್ಞೂ
ಸೊ ಅದರಲ್ಲಿ ಅವರು ಸೆಲೆಕ್ಟ್ ಮಾಡ್ತಾರೆ.
ಹಾಂ
ಕೆಲವರೆಲ್ಲ ಒಂದು ಮೊಬೈಲ್ ಸೆಂಡ್ ಮಾಡ್ತಾರೆ, ನನಗೆ ಈ ಟೈಪ್ ಡಿಸೈನಲ್ಲಿ ಒಂದು 3000 ಮಾಲೆಯನ್ನು ಮಾಡಿಕೊಡಿ, ಹಾಗೆ ಒಂದು ಡಿಸೈನ್ ಸೆಂಡ್ ಮಾಡಿ 2000 ಮಾಲೆಯನ್ನು ಈ ಟೈಪ್ ಮಾಡಿಕೊಡಿ ಅಂತ.
ಹಾಂ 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 ಹಾಂ.
ಸೊ ಹಾಗೆ ಮಾಡಿಕೊಡ್ತೇವೆ.
ಈ ನೋಟುಗಳನ್ನು ಜೋಡಿಸುವ ವಿಧ ಅಂದರೆ ಹೇಗೆ ಈಗ? ಎಷ್ಟು ನೋಟು ಎಲ್ಲ ಇದೆ ಅಲ್ಲ, ಇದನ್ನೆಲ್ಲ ಜೋಡಿಸುವುದಂದ್ರೆ ಹೇಗೆ?
ಅಂದರೆ ಮಾಲೆಗೆ ಒಂದು ಲೈನ್, ಮಾಲೆಗೆ ತಕ್ಕ ಸೈಡ್ ವಿಂಗ್ಸ್, ಅದಕ್ಕೆ ತಕ್ಕ ಜೋಡಿಸ್ಕೊಂಡು ಹೋಗುದು.
ಹಾಂ ಹಾಂ. ಅದು ಹೇಗೆ ಒಂದು ಒಮ್ಮೆ ತೋರಿಸ್ಬೋದು ನನಗೆ ಈಗ ಅದನ್ನೀಗ ಜೋಡಿಸುವುದು?
ಈಗ ಈ ಥರ ಚಾರ್ಟ್ ಪೇಪರ್ಗೆ ನೋಟು ನಮಗೆ ಬೇಕಾದಾಗೆ
ಹಾಂ ಪಿನ್ ಮಾಡೋದು.
ಪಿನ್ ಮಾಡೋದು.
ಹಾಂ, ಈಗ ಈ ನೋಟ್ ಅವರು ಈಗ ಹಾಕ್ತೇವಲ್ಲ ನಾವು, ಈಗ ನಾನೀಗ ನಿಮಗೆ ಇಲ್ಲ ನೀವು ನನಗೊಂದು ಮಾಲೆ ಹಾಕ್ತೀರಿ ಈಗ ಕುಣಿತದ ಸಂದರ್ಭದಲ್ಲಿ, ಆ ನೋಟನ್ನು ನಾವೀಗ ಯೂಸ್ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ ಅದನ್ನು.
ಎಸ್, ಹಾಂ, ಯೂಸ್ ಮಾಡಲಿಕ್ಕೆ ಆಗ್ತದೆ. ಅಂದರೆ ಅದನ್ನು ತೆಗಿತಾರೆ, ಪಿನ್ನನ್ನು ತೆಗಿತಾರೆ.
ಹಾಂ ಹ್ಞೂ
ಕೆಲವು ಕಸ್ಟಮರ್ ಹತ್ರ ನಾನು ಹೇಳ್ತೇನೆ, ನಿಮಗೆ ಆಗದಿದ್ದರೆ ದೊಡ್ಡ ದೊಡ್ಡ ಮಾಲೆ, ತುಂಬ ದೊಡ್ಡ ಮಾಲೆ ಆದರೆ ಅವ್ರ ಹತ್ರ ಹೇಳ್ತೇನೆ, ನೀವು ತಂದು ಕೊಡಿ ಅಂತ ನನಗೆ, ನಾನೇ ನಿಮಗೆ ತೆಗೆದು ಕೊಡ್ತೇನೆ ಅಂತ.
ಹಾಂ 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 ಹಾಂ
ಸೊ ಅವರ ಎದುರಲ್ಲಿ ಅದರಲ್ಲಿದ್ದ ಅಮೌಂಟನ್ನು ಕೊಡ್ತೇನೆ ನಾನು ಅವರಿಗೆ.
ಹಾಂ. ಈಗ ಒಂದು 50,000ದ್ದು ಮಾಲೆ ನೀವು ಮಾಡಬೇಕಿದ್ರೆ ನಿಮಗೆ 50,000 ಅಮೌಂಟ್ ನೀವು ಇಲ್ಲಿಂದ ಅವರು ಏನಾದರೂ ಅಡ್ವಾನ್ಸ್ ಏನಾದರೂ ಕೊಡ್ತಾರಾ ಈ ಥರದ್ದೇನು?
ಹಾಂ, ಇಲ್ಲ, ಅವರು ಅಡ್ವಾನ್ಸ್ ಕೊಡ್ತಾರೆ.
ಹಾಂ
50,000 1 ಲಕ್ಷ ಎಲ್ಲ ಮಾಲೆ ಮಾಡಲಿಕ್ಕಿದ್ರೆ ಅವ್ರ ಹತ್ರ ನಾನು ಅಡ್ವಾನ್ಸನ್ನು ತಗೊಳ್ತೇನೆ, ಕೊಡಿ ಅಂತ.
ಹಾಂ ಹಾಂ. ಬಾಕಿ ಹಣ ಎಲ್ಲ ನೀವೇ ರೆಡಿ ಮಾಡೋದು.
ಹಾಂ, ಬಾಕಿ ಆಲ್ಮೋಸ್ಟ್ ಅಡ್ವಾನ್ಸ್ ಅಂತ ಅವರು ಕೊಡ್ತಾರೆ ನಮಗೆ.
ಹಾಂ ಹಾಂ
ಒಂದು 50,000 ಮಾಲೆ ಆದರೆ ಒಂದು 40,000 ತನಕ ಕೊಡ್ತಾರೆ ಅವರೇ.
ಹಾಂ ಹಾಂ
ಅಂದರೆ ನೋಟ್ ತರಬೇಕಲ್ಲ, ಹಾಗೆ ಮಾಡಿ.
ಹಾಂ. ಈಗ ಇದು ಮಾಲೆ ತಯಾರಿಸಿ ಇಲ್ಲಿ ಬೇರೆ ಅಂದರೆ ಇದರಲ್ಲಿ ಏನಾದರೂ ಕಾಂಪಿಟೇಷನ್ ಈ ಥರ ಏನಾದರೂ ನಡೀತಾ ಇದೆಯಾ ಅಂತ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಕಾಂಪಿಟೇಷನ್ ಏನಿಲ್ಲ.
ಇಲ್ಲ ಇಲ್ಲ ಈ ಥರ. ಹಾಂ
ನಮಗೆ ಆರ್ಡ್ರ್ ಬಂದು ನಾವು ಕೊಡುವುದು, ಕಾಂಪಿಟೇಷನ್ ಅಂತ ಏನಿಲ್ಲ.
ಹಾಂ ಹ್ಞೂ. ಈಗ ನಿಮಗೆ ಇಲ್ಲಿ ಬೇರೆ ಯಾರಿಲ್ಲ, ಈಗ ನೀವು ಒಬ್ಬರೇ ಮಾಡೋದು ಅಥವಾ ನಿಮಗೆ ಸಹಕರಿಸ್ಲಿಕ್ಕೆ ಯಾರು?
ಇಲ್ಲ ಇಲ್ಲ, ನಮ್ಮ ಫ್ಯಾಮಿಲಿಯವರಿದ್ದಾರೆ, ಫ್ಯಾಮಿಲಿಯವರು ಮಾಡ್ತಾರೆ,
ಹಾಂ ಹಾಂ. ಫ್ಯಾಮಿಲಿ ಅಂದರೆ ಹಾಂ ಹಾಂ ಹಾಂ.
ನೆರೆಯವರವರಿದ್ದಾರೆ, ಮಾಡಿ ಹೆಲ್ಪ್ ಮಾಡ್ತಾರೆ.
ಅವರಿಗೆ ಈಗ ಈ ಥರ ಒಂದು ನೋಟ್ ಎಲ್ಲ ಮಾಡೋದು, ನೀವೀಗ ರಾತ್ರಿ ಸುಮಾರು ಒಂದು ಹೆಚ್ಚು ಹೊತ್ತು ನೀವು ರಾತ್ರಿ ಎಲ್ಲ ಸ್ಪೆಂಡ್ ಮಾಡ್ತಿರಲಿಲ್ಲ ಇದಕ್ಕೆ ಟೈಮ್, ಈ ಥರ ಏನಾದರೂ ಇರುವಾಗ ಈ ಹಣವನ್ನೆಲ್ಲ ಈ ಥರ ಇದೇ ಥರ ಈಗ ಇಲ್ಲಿ ಹಾಕಿಕೊಂಡಿರ್ತಾ ಅಥವಾ ಈಗ ಬೇರೆ ಒಂದು ಸೆಟ್ ಮಾಡಿ ಇಡ್ತೀರ ನೀವು?
ಇಡ್ತೇವೆ ಇಡ್ತೇವೆ, ಹೌದೌದು. ಇಲ್ಲ, ಬೇರೆ ಸೆಟ್ ಮಾಡಿ ಇಡ್ತೇವೆ, ಒಳಗೆ ಕೊಂಡೋಗೆಲ್ಲ ಬೇರೆ ಸೆಟ್ ತಂದು ಇಡುದಾ.
ಹಾಂ, ಅದೊಂದು ಸೆಟ್ ಮಾಡೋದು ಮತ್ತು ವಾಪಸ್ ಇಲ್ಲಿ ತಂದಿರೋದು ಅದೇ ಒಂದು ಕೆಲಸ ಆಗೋದಿಲ್ಲ ನಿಮಗೀಗ?
ಅಂದರೆ ಬೆಳಿಗ್ಗೆಯಿಂದ ಸಂಜೆ ತನಕ ಕಸ್ಟಮರ್ ಬರ್ತಾರೆ, ಸೊ ಅವರಿಗೆ ತೋರಿಸಬೇಕಾಗ್ತದೆ, ಈ ಟೈಪ್ ಡಿಸೈನ್ ಇದೆ ಹಾಗೆ ತೋರಿಸಬೇಕಾಗ್ತದೆ.
ಹಾಂ ಹ್ಞೂ ಹ್ಞೂ ಹಾಂ. ಈಗ ಈ ಅಷ್ಟಮಿ ಸಮಯದಲ್ಲಿ ಹೆಚ್ಚಾಗಿ ಹೋಗ್ತಾ ಇರೋದು ಅಂದರೆ ಈಗ ಹುಲಿವೇಷ ಇದಕ್ಕೆ navaratri ಸಂದರ್ಭದಲ್ಲಿ ಹೆಚ್ಚು ನಿಮಗೆ ಸೇಲ್ ಇರುತ್ತೆ?
navaratri ಸಂದರ್ಭದಲ್ಲಿ ಜಾಸ್ತಿ ಇರ್ತದೆ.
ಹಾಂ
ಅಷ್ಟಮಿಗೆ ಅಂದರೆ ನಮಗೆ ಉಡುಪಿ ಆ ಸೈಡ್ ಅಷ್ಟಮಿಗೆ ಜಾಸ್ತಿ ಹೋಗ್ತದೆ, ಉಡುಪಿ ಕುಂದಾಪುರ.
ಹಾಂ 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 ಹಾಂ. ವೀಕ್ಷಕರೇ, ಈಗ ನಮ್ಮ ಎದುರಲ್ಲಿ ಈಗ ನಾವು ಬಂದ ಮೇಲೆ ಈ ತಯಾರಿಸಿದಂಥ ಇದು ಮಾಲೆ ಈಗ. ಸೊ ಇದರಲ್ಲಿ ಒಂದು ಎಷ್ಟು ಅಮೌಂಟ್ ಇರ್ಬೋದು ಸರ್ ಈಗ?
1500 ಉಂಟು ಇದರಲ್ಲಿ.
1500. ಈ ಮಾಲೆಗೆ ಈಗ 1500 ಹಣ ಇರುವಂಥ ಈ ಅಮೌಂಟ್ ಇರುವಂಥ ಮಾಲೆಗೆ ನಿಮ್ಮೊಂದು ಫೀಸ್ ಎಲ್ಲ ಸೇರಿ ಒಂದು ಎಷ್ಟಾಗ್ತದೆ ನಿಮಗೆ?
1750 ಚಾರ್ಜ್.
1250 ಇದಕ್ಕೆ ಚಾರ್ಜಸ್.
ಹಾಂ
ಹಾಂ, ಓಕೆ. ಈ ಥರದ್ದೆಲ್ಲ ಮಾಲೆ ಸುಮಾರು ಒಂದು 4-5 ವರ್ಷಗಳಿಂದ ಇಲ್ಲಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವರಿಗೆ ಒಂದು ಇವರ ಮನೆಯವರು ಇಲ್ಲಿ ಇವರಿಗೆ ಸಹಕರಿಸ್ತಾ ಇದ್ದಾರೆ. ಸುಮಾರು ಒಂದು ದಕ್ಷಿಣ ಕನ್ನಡ, ಈಚೆ ಕೇರಳ, ಈಚೆ ಉಡುಪಿ, ಈ ಥರ ಎಲ್ಲ ಹೊರ ಜಿಲ್ಲೆಗಳಿಗೆ ಕೂಡ ಇವರು ಇಲ್ಲಿಂದ ಈ ನೋಟಿನ ಮಾಲೆಯನ್ನು ಸಪ್ಲೈ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಈಗ ನೋಟನ್ನು ಬಳಸಿ ಈ ಥರದ್ದೊಂದು ಮಾಲೆ ಮಾಡ್ಬೋದು ಅಂತ ನಮಗೆ ಈಗ ಇವರು ತೋರಿಸಿಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿನ ಹಲವಾರು ಹುಲಿವೇಷ ತಂಡಗಳಾಗಿರ್ಬೋದು ಅಥವಾ ಕೆಲವೊಂದು ನೃತ್ಯ ತಂಡಗಳು ಕೂಡ ಇಲ್ಲಿಂದ ತಗೊಂಡು ಹೋಗ್ತಾವಲ್ಲ ಸರ್?
ಹಾಂ, ಮದುವೆ ಸಂಭ್ರಮಕ್ಕೆ.
ಮದುವೆ ಇಂಥ ಕೆಲವೊಂದು ಸಮಾರಂಭಗಳಿಗೆ ಇಲ್ಲಿಂದ ಈ ನೋಟಿನ ಮಾಲೆ ಒಂದು ವಿಶೇಷವಾಗಿ ಒಂದು ಅಪರೂಪ ಕೂಡ ಹೌದು ಇದು, ಅಪರೂಪ ಕೂಡ ಹೌದು. ಒಂದು ವಿಶೇಷವಾದ ಒಂದು ನೋಟಿನ ಮಾಲೆಯನ್ನು ಇವರು ತಯಾರಿಸಿಕೊಡ್ತಿದ್ದಾರೆ. ಇವರನ್ನು ನಿಮಗೆ ಸಂಪರ್ಕಿಸ್ಬೋದು. ನಿಮಗೆ ಏನಾದರೂ ಈ ನೋಟಿನ ಮಾಲೆ ಏನಾದರೂ ಅಗತ್ಯದ ಇದ್ರೆ ಅಥವಾ ನಿಮ್ಮ ಏನಾದರೂ ಒಂದು ಸಮಾರಂಭಕ್ಕೆ ಅಥವಾ ನೀವೊಂದು ಹುಲಿವೇಷ ತಂಡಗಳಿಗೆ, ಈ ಹುಲಿ ಪಾತ್ರಧಾರಿಗಳಿಗೆ ಏನಾದರೂ ಈ ನೋಟಿನ ಮಾಲೆ ಏನಾದರೂ ಹಾಕುವುದಿದ್ರೆ ಇವರು ನೀವು ಸಂಪರ್ಕಿಸ್ಬೋದು. ನಿಮಗೆ ಎಷ್ಟು ಸಾಧ್ಯ ಇದೆ ಅಥವಾ ಒಂದು 1,000 2,000 ಈ ಥರ ಅಮೌಂಟ್ ಇದ್ದು ಇವರು ಹಣ ಈ ನೋಟಿನ ಮಾಲೆಯನ್ನು ನಿಮಗೆ ತಯಾರಿಸಿಕೊಡ್ತಾರೆ. ಈಗಾಗಲೇ ಇವರ ಕಾಂಟ್ಯಾಕ್ಟ್ ನಂಬರ್ ಹಾಗೂ ಇವರ ಒಂದು ಮನೆಯ ಅಡ್ರೆಸ್ ಈಗ ಡಿಸ್ಕ್ರಿಪ್ಷನಲ್ಲಿ ಹಾಗೂ ಡಿಸ್ಪ್ಲೇಯಲ್ಲಿ ಈಗ ಬರ್ತಾ ಇರ್ತದೆ. ಅವರು ಅದನ್ನು ನೀವು ಇವರನ್ನು ಸಂಪರ್ಕಿಸ್ಬೋದು.
ನೋಡಿ, ಇದೊಂದು 25,000 ರೂಪಾಯಿದು ಮಾಲೆ.
ಹಾಂ, ಎಲ್ಲ 500ರದ್ದು ನೋಟ್ ಇದರಲ್ಲೆಲ್ಲ.
20,000 ರೂಪಾಯಿ, 500 ರೂಪಾಯಿದು ನೋಟು.
ಹಾಂ ಹಾಂ ಓಕೆ. ಹಾಂ
ಒಂದು ಫಿನಿಶ್ ಆಗ್ಲಿಕ್ಕೆ ಒಂದು ಲೋಗೋ ಹಾಕ್ಲಿಕ್ಕೆ ಉಂಟು ಅವ್ರದ್ದು.
ಹಾಂ,
ಅಂದರೆ ಇದಂದರೆ ಹುಳಿವೇಷಕ್ಕೆ ಅಲ್ಲ, ಇದು ನಿವೃತ್ತ ಶಿಕ್ಷಕಿಗೆ ಅಂತ ಹಾಕ್ಲಿಕ್ಕೆ ಸಂಘದವರೊಂದು ಮಾಡಿಸಿದ್ದು.
ಮತ್ತೆ ಹಾಂ, ಅಂದರೆ ಈಗ ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ತಮ್ಮ ಶಿಕ್ಷಕಿಗೆ ನಿವೃತ್ತಿಗೊಳ್ಳುತ್ತಿರುವ ಶಿಕ್ಷಕಿಗೆ ಕೊಡ್ಲಿಕ್ಕೆಲ್ಲ.
ಅಲ್ಲ ಸೇರಿ ಶಿಕ್ಷಕಿ ಅಂತ, ನಿವೃತ್ತ ಶಿಕ್ಷಕ ಕೊಡ್ಲಿಕ್ಕೆ ಅಂತ.
ಇದರಲ್ಲಿ ಈಗ 500 ಎಲ್ಲ 500 ಉಂಟು. ಒಂದು ಎಷ್ಟು ಅಮೌಂಟ್ ಇರ್ಬೋದು ಇದರಲ್ಲಿ ಈಗ?
500. ಇದರಲ್ಲಿ 25,000 ರೂಪಾಯಿ ಅಮೌಂಟ್ ಉಂಟು,
25,000 ಅಮೌಂಟ್ ಉಂಟಲ್ಲ ಈಗ. ಹಾಂ ಹಾಂ, ಈಗ ಕೇವಲ ಹುಲಿವೇಷ ಅಥವಾ ಇನ್ನಿತರ ಸಮಾರಂಭಗಳಿಗೆ ಮಾತ್ರ ಅಲ್ಲ ವೀಕ್ಷಕರೇ. ನೋಡಿ, ಈಗ ತಮಗೆ ವಿದ್ಯೆ ಕಲಿಸಿದ ಗುರುಗಳಿಗೆ ಕೂಡ ಒಂದು ನಿವೃತ್ತಿಯ ಸಂದರ್ಭದಲ್ಲಿ ನೀಡಲಿಕ್ಕೆ ಹಾರ ಹಾಕ್ಲಿಕ್ಕೆ ಈ ಥರದೊಂದು ಹಾರ ಮಾಡಿಸಿಕೊಳ್ತಾ ಇದ್ದಾರೆ. ಈಗ ಒಂದು ನೀವು ಇದನ್ನು ಎಲ್ಲಿ ಕಲ್ತ್ರಿ ಅಂತ, ಕಲ್ತದ್ದು ಹೇಗೆ ಅಂತ?
ನಾನಂದರೆ ಕಲ್ತಂದರೆ ಇದು ರಾಜಸ್ಥಾನ, ಗುಜರಾತ್ ಅಲ್ಲಿ ಮದುವೆ ಸಮಾರಂಭಕ್ಕೆ ಜಾಸ್ತಿ ಹಾಕುದು ನೋಟಿನ ಮಾಲೆ.
ಕಲ್ತದ್ದು ಹಾಂ ಹಾಂ ಹಾಂ, ನೋಟಿನ ಮಾಲೆ. ಹಾಂ
ಅಂದರೆ ಅಲ್ಲಿ ಅಂದರೆ ಹಾಕುದಂದರೆ ಈ ಥರ ಅಲ್ಲ, ನಾರ್ಮಲ್ ಆಗಿ ನಿಮ್ಮದು ನೋಟಿಗೆ ಪಿನ್ ಹಾಕಿಕೊಂಡು ಹೋಗುದು.
ಹಾಂ ಹಾಂ, ಕೇವಲ ನೋಟುಗಳನ್ನು ಜೋಡಿಸಿಕೊಂಡು ಈ ಥರದಕ್ಕೊಂದು ಆಧಾರ ಅಂದರೆ ಈಗ ಭದ್ರತೆ ಎಂದು ಯಾವುದೂ ಇಲ್ಲ ಇದು.
ನೋಟಿಗೆ ಆಧಾರ ಅಂತ ಏನಿಲ್ಲ. ಯಾಕೆಂದರೆ ನಮ್ಮ ಈ ಕಡೆ ಹುಲಿವೇಷಕ್ಕೆ ಹಾಕ್ಲಿಕ್ಕೆ ಆಧಾರ ಬೇಕು, ಯಾಕೆಂದರೆ ಅದು ಕುತ್ತಿಗೆ ಹಾಕಿ ಅವರು ಕುಣಿತಾರೆ.
ಹಾಂ ಹಾಂ ಹಾಂ, ಕುಣಿತಾರಲ್ಲ. ಓಕೆ, ಹಾಂ, ಅದೇ ಅದೇ.
ಸೊ ಖಾಲಿ ನೋಟಿಗೆ ಪಿನ್ ಹಾಕಿದರೆ ಅದಾಗಲ್ಲ, ಅಂದರೆ ಅದು ಉದುರುತ್ತೆ.
ಹಾಂ ಹಾಂ ಹಾಂ
ಇದಂದರೆ ಹಂಗೆ ಇದರಲ್ಲಿ ಸಪೋರ್ಟ್ ಉಂಟು, ಏನಾಗಲ್ಲ, ಹೇಗೆ ಸಹ ಬೆಂಡ್ ಮಾಡ್ಬೋದು.
ಹಾಂ ಹಾಂ ಹಾಂ, ಬೆಂಡ್ ಮಾಡ್ಬೋದಲ್ಲ. ಓಕೆ.
ಹಾಗೆ
ಹಾಂ, ಹಾಗೆ ನೀವು ಅದನ್ನು ಅಲ್ಲಿ ಇದನ್ನು ಹೇಗೆ ನೋಡಿ ಕಲ್ತದ್ದು? ನೋಡಿ ಕಲ್ತದ್ದು.
ನೋಡಿ ಕಲ್ತದ್ದು, ಮಾಡುವುದನ್ನು ಮೊಬೈಲಲ್ಲಿ ನೋಡಿ ನೋಡಿ ಕಲ್ತದ್ದು, ಹೇಗೆ ಜಾಯಿಂಟ್ ಮಾಡೋದಂತೇಳಿ
ಹಾಂ, ಹೇಗೆ ಮೊಬೈಲಲ್ಲಿ ನೋಡಿ ಕಲ್ತದ್ದು? ಮೊಬೈಲಲ್ಲಿ ನೋಡಿ ಕಲ್ತದಲ್ಲ. ಓಕೆ. ಈಗ ಕೇವಲ ಒಂದು ಇದು ಇಂಥ ಒಂದು ಕಲೆಯನ್ನು ಒಂದು ಮೊಬೈಲಲ್ಲಿ ಬರುವಂಥ ಕೆಲವೊಂದು ವೀಡಿಯೋಸ್ಗಳನ್ನು ನೋಡಿ ಇವರೊಂದು ಇದನ್ನು ಇಲ್ಲಿ ಅಭ್ಯಾಸ ಮಾಡಿ ಕಲ್ತದ್ದು. ಅಂದರೆ ಈಗ ಹೇಗೆ ಅಂತ ಹೇಳಿದರೆ, ತಾವೊಂದು ಯಾವುದಾದ್ರೂ ಒಂದು ಕಲೆಯನ್ನು ನೋಡಿ ನೋಡಿ ಕಲಿತ್ರೆ ಅದೊಂದು ತಮ್ಮ ಒಂದು ಜೀವನದ ಉದ್ದಕ್ಕೂ ಅದೊಂದು ಹೆಚ್ಚಾಗಿ ಅಂದರೆ ನೆನಪಿನಲ್ಲಿ ಉಳಿತದೆ. ಅಂದರೆ ಈಗ ಕೆಲವರು ಕಲಿಸುವುದಕ್ಕಿಂತಲೂ ತಾವೊಂದು ಅದನ್ನು ನೋಡಿ ಕಲಿಯುವ ವಿದ್ಯೆ ನಮ್ಮ ಒಂದು ಜೀವನದಲ್ಲಿ ಈಗ ನಾವೇನಾದ್ರೂ ಹೇಳ್ತೇವೆ ಅನ್ನ ಕೊಡ್ತದೆ ಅಂತ, ಆ ಥರದ್ದು ಏನೋ ಕೊಡೋದಿದ್ರೆ ನಾವೊಂದು ನೋಡಿ ಕಲಿತ ವಿದ್ಯೆ ಒಂದು ನಿಮಗೆ ಈಗ ಒಂದು ಒಂದು ಆಧಾರ ಆಗಿದೆ ಅಲ್ಲ ಸರ್ ಈಗ.
ನೋಡಿ ಕಲ್ತದ್ದು ಆಧಾರ ಆಗಿದೆ.
ಓಕೆ.
ನಾನಂದರೆ ಇದು ಮುಂಚೆ ಪ್ರಾರಂಭದಲ್ಲಿ ಒಂದು 3 ಮಾಲೆಯನ್ನು ನನ್ನ ಫ್ರೆಂಡ್ಸ್ನವರಿಗೆ ಹಾಕ್ಲಿಕ್ಕೆ ಅಂತೇಳಿ ನಾನೇ ಮಾಡಿದ್ದು.
ಹಾಂ, ಪ್ರಾರಂಭದಲ್ಲಿ ಹೇಗೆ? ಹಾಂ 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 ಹ್ಞೂ
ಅಂದರೆ ಹೀಗೆ ಒಂದು ರಟ್ಟಲ್ಲಿ ಹಾಕಿ ನಾನು ಮಾಲೆ ಮಾಡಿದ್ದು, ಅವರಿಗೆ ಹಾಕಿದೆ.
ಒಂದು ಹಾಂ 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 ಹಾಂ
ಅಂದರೆ ಅವರ ಮನೆಯವರು ಕೇಳಿದ್ದು, ಇದು ಎಲ್ಲಿ ಮಾಡಿದ್ದು ನೀನು ಮಾಡಿಸಿದಂತ.
ಹಾಂ ಹಾಂ
ಅದಕ್ಕೆ ಅವನು ಹೇಳಿದ, ಅದು ನನ್ನ ಫ್ರೆಂಡ್ ಮಾಡಿದಂತ.
ಹಾಂ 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 ಹಾಂ
ಅದಕ್ಕೆ ಅವರ ಮನೆಯವರ ನನಗೆ ಕಾಂಟ್ಯಾಕ್ಟ್ ಮಾಡಿ ನನಗೆ ಸಹ ಈ ಥರ ಒಂದು ಮಾಡಿಕೊಡು ಅಂತ ಹೇಳಿದರು. ಆ ವರ್ಷದಿಂದ 5 7 ಮಾಲೆ ನನ್ನಲ್ಲಿ ಆರ್ಡ್ರ್ ಬಂತು.
ಆರ್ಡರ್ ಬಂತು. ಹಾಂ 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 ಹಾಂ
ಅಂದರೆ ಅದಂದರೆ ಆಗ ನಾನು ಹಣ ಏನು ಬಯಸಲಿಲ್ಲ, ನನ್ನ ಆದ ಖರ್ಚನ್ನು ನಾನು ತೆಗೆದೆ.
ಹಾಂ ಹಾಂ ಹಾಂ
ನೆಕ್ಸ್ಟ್ ವರ್ಷ ಅಂತ ಹೇಳಿದರೆ ಆಲ್ರೆಡಿ ಎಲ್ಲರೂ ಅದನ್ನು ನೋಡಿ, ಟೀಮ್ನವ್ರು ನೋಡಿ ಹೇಳ್ತಾರಲ್ಲ, ನನಗೆ ಸಹ ಬೇಕಿತ್ತು, ನನಗೆ ಬೇಕು.
ಹಾಂ ನನಗೆ ಬೇಕಾ? ಓಕೆ.
ಹಾಗೆ ಅವರು ಮುಂಚೆನೇ ಹೇಳಿದರು ನನಗೆ ಸಹ ಮಾಡಿಕೊಡು ಅಂತ.
ಹಾಂ ಹಾಂ
ಎರಡನೇ ವರ್ಷ ಒಂದು ಅದು 15-20 ಮಾಲೆ ತನಕ ನನ್ನಿಂದ ಹೋಯಿತು.
ಹಾಂ ಹಾಂ
ಹಾಗೆ ಮೂರನೇ ವರ್ಷ ಅಂತ ಇದಂದರೆ ಎಲ್ಲ ಟೀಮ್ನವರಿಗೆ ಸ್ವಲ್ಪ ಉಳ್ಳಾಲದಲ್ಲಿ ಎಲ್ಲ ಟೀಮ್ನವರಿಗೆ ಗೊತ್ತಾಯಿತು, ಪ್ರಚಾರ ಆಯಿತು, ಈಗ ಮಾಲೆ ಮಾಡ್ತಾರೆ ಅಂತ.
ಗೊತ್ತಾಯ್ತು, ಎಲ್ಲ ಪ್ರಚಾರ ಆಯ್ತು ಇದು. ಹಾಂ ಹಾಂ ಈ ಥರ ಒಂದು ಯುವಕ ಮಾಡ್ತಾ ಇದ್ದಾರೆ ಅಂದು. ಓಕೆ.
ಅಂದರೆ ಉಳ್ಳಾಲದಲ್ಲಿ ಅಂದರೆ ಅಷ್ಟು ಮಾಲೆ ಆಗ್ತಿರಲಿಲ್ಲ.
ಹಾಂ ಹಾಂ
ಉಳ್ಳಾಲದ ಪ್ರಚಾರ ಆಗಿ ಆ ಮೂರನೇ ವರ್ಷ ನನಗೆ ತುಂಬ ಕಾಲ್ ಬಂತು, ನಮಗೆ ಸಹ ಒಂದು ಬೇಕು ಮಾಡಿಕೊಡಿ ಅಂತ.
ಹಾಂ ಹಾಂ ಮಾಲೆ ಬೇಕು ಒಂದು. ಓಕೆ.
ನಾನೇ ಸ್ವಲ್ಪ ಬೇರೆಯವ್ರ ಹತ್ರ ಎಲ್ಲ ಹಣ ಎಲ್ಲ ತಗೊಂಡು, ಹೀಗೆ ಫ್ರೆಂಡ್ಸ್ ಸರ್ಕಲಲ್ಲಿ ಹಣ ಎಲ್ಲ ತಗೊಂಡು ಅದನ್ನು ಮಾಡಿದೆ.
ಹಾಂ ಹಾಂ ಹಾಂ
ಮಾಡಿ ನಾನು ಮನೇಲಿ ಇಷ್ಟು ಸ್ವಲ್ಪ ಮಾಡಿ ಇಟ್ಟೆ.
ಹಾಂ
ಸೊ ಅದೆಲ್ಲ ಹೋಯಿತು.
ಹಾಂ
ಅದರಲ್ಲಿ ಸಿಕ್ಕಿದ ಹಣವನ್ನು ವಾಪಸ್ ನಾನು ಅರ್ಜೆಂಟಾಗಿ ಚೇಂಜ್ ಮಾಡಿ ಒಂದು 10-10 ರೂಪಾಯಿ 20 ರೂಪಾಯಿ ಎಲ್ಲ ಚೇಂಜ್ ಮಾಡಿ ತುಂಬ ಮಾಡಿದೆ, ಎಲ್ಲ ಹೋಯಿತು.
ಹಾಂ ಹಾಂ ಮತ್ತೆ ಹಾಂ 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 ಹಾಂ
ನೆಕ್ಸ್ಟ್ ನಾಲ್ಕನೇ ವರ್ಷ ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿಯೇ ಮಾಡುವಂತಾಯಿತು.
ಹಾಂ
ಕೆಲವರಿಗೆ ನಾನು ಇಲ್ಲ ಇಲ್ಲ ಅಂತ ಕಾಲಲ್ಲಿ ಇಲ್ಲ ಮಾಡಲಿಕ್ಕೆ ಆಗಲ್ಲ ಹಾಗೆ ಅಂತೇಳಿ ಸ್ವಲ್ಪ ಬೇಸರ ಸಹ ಆಯಿತು ನನಗೆ.
ಹಾಂ ಹಾಂ ಆಗಲಿ ಆಗಲ್ಲ. ಓಕೆ. ಹಾಂ ಹಾಂ
ಹಾಗೆಯೇ ಅದೊಂದು ತುಂಬ ಮಾಡಿದೆ ನನ್ನ ಕೈಯಿಂದ ಆಗುವಷ್ಟು.
ಹಾಂ
ಮತ್ತು ಬೇರೆಯವ್ರ ಹತ್ರ ಎಲ್ಲ ಸ್ವಲ್ಪ ಮೊತ್ತ ಕೇಳಿ dasara ಆದಮೇಲೆ ನಾವು
ಹಾಂ ಈಗ ಬೇಡಿಕೆ ಹೆಚ್ಚಾದಾಗ ನೀವು ಕೂಡ ಅದನ್ನು ನೀವು ಇಲ್ಲಿ ತಯಾರಿಸುವುದನ್ನು ಕೂಡ ಹೆಚ್ಚು ಮಾಡಿದ್ರಿ ಈಗ.
ಹೆಚ್ಚು ಮಾಡಿದೆ ಬೇರೆಯವ್ರ ಹತ್ರ.
ಹಾಂ
ಅಂದರೆ ಒಮ್ಮೆಗೆ ಹಣ ಹಾಕಬೇಕಾಗ್ತದೆ ಇದಕ್ಕೆ.
ಅದೇ. ಹಾಂ ಹಾಂ
ಅವರ ಫ್ರೆಂಡ್ಸ್ ಸರ್ಕಲಲ್ಲಿ ಮತ್ತು ನಮ್ಮದು ಅಣ್ಣ ಇದ್ದಾರೆ, ಅವ್ರ ಹತ್ರ ಎಲ್ಲ ಕೇಳಿ ಸ್ವಲ್ಪ ಹಣ ಕೊಡಿ, ನಾನು dasara ಆದಮೇಲೆ ನಿಮಗೆ ಕೊಡ್ತೇನೆ.
ಹಾಂ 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 ಹಾಂ
ಹಾಗೆ ಈಗ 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 ಸಹ ಅದನ್ನು ಹಾಗೆ ಮಾಡ್ತಿದ್ದೇನೆ. ಅಂದರೆ ಎಲ್ಲ ಮೊತ್ತ ಹಾಕಬೇಕಂದ್ರೆ ಸ್ವಲ್ಪ ಕಷ್ಟ ನಮಗೆ ಸಹ, ಆರ್ಥಿಕವಾಗಿ ಸ್ವಲ್ಪ ಕಷ್ಟ.
ಹಾಂ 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 ಅದೇ ಅದೇ ಕಷ್ಟ ಆಗ್ತದೆ ಅದೇ. ಹಾಂ ಹಾಂ
ಹಾಗೆಯೇ ಅಣ್ಣನ ಹತ್ರ ಕೇಳಿ, ಫ್ರೆಂಡ್ಸ್ ಸರ್ಕಲ್ ಹತ್ರ ಕೇಳಿ,
ಹಾಂ ಹಾಂ ಎಲ್ಲ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಅವರೊಂದು ಹಣ ಜೋಡಿಸಿ ನಂತರ ಈಗ ಇದನ್ನೆಲ್ಲ ಮಾಲೆ ಎಲ್ಲ ಸೇಲ್ ಆದ ಮೇಲೆ ಅದರ ಅವರಿಗೊಂದು ಹಣವನ್ನು ತಲುಪಿಸೋ ಕೆಲಸ ಮಾಡ್ತಾ ಇದ್ದೀರಿ ನೀವು ಈಗ.
ಜೋಡಿಸಿ ಅವ್ರಿಗೆ ಹಣವನ್ನು ಕೊಡುವುದು ಮಾಡ್ತೇನೆ.
ಓಕೆ.
ಸಂಚಲನ ಮಾಧ್ಯಮ ಸುದ್ದಿ ಸಂಗ್ರಹಣೆಯಲ್ಲಿ.